Hello everyone, welcome to RK STUDYINFO YouTube channel. So finally ಗ್ರಾಮ ಪಂಚಾಯಿತಿಯ ಲೆವೆಲಲ್ಲಿ ಕೆಲವೊಂದು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ನೋಡ್ತಾ ಇರ್ಬೋದು, ರಾಜ್ಯದ ಗ್ರಾಮ ಪಂಚಾಯಿತಿಗಳಲ್ಲಿ ಖಾಲಿ ಇದ್ದಂತಹ ಈ ಒಂದು ಟ್ಯಾಕ್ಸ್ ಕಲೆಕ್ಟರ್ ಅಂತ ಹೇಳ್ತಾರೆ, ಕರ ವಸೂಲಿಗಾರರು, clerk cum data entry operator, ಹಾಗೆ ವಾಟರ್ ಆಪರೇಟರ್, ಹಾಗೆ ಸ್ವಚ್ಛತಾಗಾರರು, ಈ ರೀತಿಯ ಅನೇಕ ಒಂದು ಹುದ್ದೆಗಳಿಗೆ ಸರ್ಕಾರ ಏನು ಮಾಡಿದೆ, ರಿಕ್ರೂಟ್ಮೆಂಟ್ ಮಾಡ್ಕೋಬೋದು, ಅಂದರೆ ನೇಮಕಾತಿಯನ್ನು ಮಾಡ್ಬೋದು ಅಂತ ಹೇಳಿ ಒಂದು ಒಪ್ಪಿಗೆಯನ್ನು ಸೂಚಿಸಿದೆ. ಸೊ ಒಟ್ಟಾರೆಯಾಗಿ ಈ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು ಸರ್ಕ್ಯುಲರ್ ಅಂತ ಹೇಳ್ತಾರೆ ಇದನ್ನು, ಆಯ್ತಾ? ಈ ಒಂದು ಸುತ್ತೋಲೆ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಇದರಲ್ಲಿ ಏನಿದೆ ಅನ್ನೋದನ್ನು ನಿಮಗೆ ತಿಳಿಸ್ತೇವೆ. ಯಾವ ತರಹದ ಪೋಸ್ಟ್ಗಳಿದ್ದಾವೆ, ಯಾವ ತರಹ ರಿಕ್ರೂಟ್ಮೆಂಟ್ ಆಗುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ನೇಮಕಾತಿ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು, ಈ ಒಂದು ಲೆಟರನ್ನು ನಮ್ಮ ರಾಜ್ಯದ ಎಲ್ಲ ಒಂದು ಏನು ZP ಆಫೀಸ್ನ CEOಗಳು ಅಂತ ನಾವೇನು ಹೇಳ್ತೇವೆ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ಒಂದು ಲೆಟರ್ನ ಹಾಕಲಾಗಿದೆ ರಾಜ್ಯ ಸರ್ಕಾರದ ಕಡೆಯಿಂದ. ಇಲ್ಲಿ ಹೇಳ್ತಾ ಇದ್ದಾರೆ, ರಾಜ್ಯದಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ಖಾಲಿ ಆಗಿರುವಂತಹ, ಆಯಿತಾ, which ever the post ಈಗೇನು MT ಇದ್ದಾವೆ, ವೆಕೆಂಟ್ ಇದ್ದಾವೆ, ಸಚ್ ಆಸ್ ಕರ ವಸೂಲಿಗಾರರು ಅಂದರೆ ಟ್ಯಾಕ್ಸ್ ಕಲೆಕ್ಟರ್, ಈ ಒಂದು clerk cum data entry operator, ಹಾಗೆ ವಾಟರ್ ಆಪರೇಟರ್, ಹಾಗೆ ಸ್ವಚ್ಛತಾಗಾರರು, ಈ ರೀತಿಯ ಅನೇಕ ಒಂದು ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಬಹುದು ಅಂತೇಳಿ ಸರ್ಕಾರ ಏನು ಮಾಡಿದೆ, ಅವರಿಗೆ ಸೂಚನೆ ಮಾಡಿದೆ. ಸೊ ಹಾಗಾಗಿ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳಾದ ಈ ಒಂದು ಕರ ವಸೂಲಿಗಾರರು, ಈ ಒಂದು clerk cum data entry operator ಆಗಿರ್ಬೋದು, ವಾಟರ್ ಆಪರೇಟರ್ ಆಗಿರ್ಬೋದು, ಜೊತೆಗೆ ಸ್ವಚ್ಛತಾಗಾರರು, ಈ ಎಲ್ಲ ಹುದ್ದೆಗಳಿಗೆ ಜಿಲ್ಲಾ ಪಂಚಾಯಿತಿಯಿಂದಲೇ ಈಗ ಆಲ್ರೆಡಿ ಅನುಮೋದನೆ ಹೊಂದಿರುವ ಸದರಿ ನೌಕರರು, ಅದರಲ್ಲೇ ಮತ್ತೆ ಯಾರ್ಯಾರು ಈ ಒಂದು ಈ ಏನು ರಿಟೈರ್ಮೆಂಟ್ ಅಂತ ನಾವೇನು ಹೇಳ್ತೇವೆ, ವಯೋನಿವೃತ್ತಿ ಅಂತ ಕನ್ನಡದಲ್ಲಿ ಹೇಳ್ತೇವೆ, ಹಾಗೆ ಪ್ರಮೋಷನ್ನಿಂದಾಗಿ, ಹಾಗೆ ಮರಣದಿಂದಾಗಿ ಖಾಲಿ ಉಳಿದಿದ್ದಾವೆ. ಸೊ ಇಂತಹ ಎಲ್ಲ ಹುದ್ದೆಗಳನ್ನು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದ ಮಾದರಿಯಲ್ಲಿ ಖಾಲಿಯಾದ ಈ ಮೇಲಿನ ನಾಲ್ಕು ವೃಂದದ ಹುದ್ದೆಗಳಲ್ಲಿ ಯಾರೂ ಕಾರ್ಯನಿರ್ವಹಿಸದೇ ಇದ್ದಲ್ಲಿ, ಮೇಲೆ ಹೇಳಿದಾರಲ್ವ, ಆ ಒಂದು ವೃಂದದಲ್ಲಿ ಒಂದು ವೇಳೆ ಹುದ್ದೆಗಳು ಖಾಲಿ ಇದ್ದು ಬೇರೆ ಬೇರೆ ಕಾರಣಗಳಿಂದ, ಅದು ರಿಟೈರ್ಮೆಂಟ್ ಆಗಿರ್ಬೋದು, ಹಾಗೆ ಪ್ರಮೋಷನ್ ಆಗಿರ್ಬೋದು, ಡೆತ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಕಾರಣದಿಂದ ಆ ಪೋಸ್ಟ್ಗಳು ಕಾರ್ಯನಿರ್ವಹಿಸದೇ ಇದ್ದಲ್ಲಿ ಸದರಿ ಹುದ್ದೆಗೆ ಒಂದು ಸಿಬ್ಬಂದಿಯನ್ನು ಸರ್ಕಾರದ ಅಧಿಸೂಚನೆ ಸಂಖ್ಯೆ ಏನಿದೆ 2020ರಲ್ಲಿ ಸೂಚಿಸಿರುವಂತೆ ಏನು ಮಾಡಬೇಕಾಗತ್ತೆ, ನಿಯಮಾನುಸಾರ according to the recruitment rules ಏನಿದೆ, ಸೊ ನೇಮಕಾತಿ ಮಾಡಿಕೊಳ್ಳಲು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, CEO ಅಂತ ನಾವೇನು ಹೇಳ್ತೇವೆ, IAS ದರ್ಜೆಯ ಆಫೀಸರ್ಗಳು ಏನಿರ್ತಾರೆ, ಸೊ ಅವರಿಗೆ ತಿಳಿಸಿದಾರಂತೆ. ಸೊ ಮುಂದುವರೆದು ನೇಮಕಾತಿಯಲ್ಲಿ ಮೀಸಲಾತಿಯನ್ನು ಕಡ್ಡಾಯವಾಗಿ ಏನು ಮಾಡಬೇಕು, ಈ ಒಂದು ಅನುಸರಿಸಬೇಕು ಅಂಥೇಳಿ ಸರ್ಕಾರ ಏನು ಮಾಡಿದೆ, ಈ ಒಂದು ಪ್ರತಿಯೊಬ್ಬ ಜಿಲ್ಲಾ ಪಂಚಾಯಿತಿಯ ಸಿಇಒಗಳಿಗೆ ಸೂಚನೆ ಮಾಡಲಾಗಿದೆ. ಸೊ ಹಾಗಾಗಿ ಯಾರೆಲ್ಲ ಈ ಹುದ್ದೆ ಪಡಿಬೇಕು ಅಂತ ಆಸಕ್ತಿ ಇದ್ದೀರಾ, ಸಚ್ ಆಸ್ ಕರ ವಸೂಲಿಗಾರರು, ಡೇಟಾ ಎಂಟ್ರಿ ಆಪರೇಟರ್, ಹಾಗೆ ವಾಟರ್ ಆಪರೇಟರ್, ಹಾಗೆ ಸ್ವಚ್ಛತಾಗಾರರು, ಸೊ ಈ ಎಲ್ಲ ಹುದ್ದೆಗಳು ನೀವಾಗಿರ್ಬೋದು ಅಥವಾ ಯಾರೇ ಒಬ್ಬ ನಿಮ್ಮ ಫ್ಯಾಮಿಲಿ ಮೆಂಬರ್ಗಳಾಗಿರ್ಬೋದು. ಸೊ ಬೇಕು ಅನ್ನೋದಾಗಿತ್ತು ಅಂತಂದರೆ ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಸ್ಥಳೀಯ ಒಂದು ಜಿಲ್ಲಾ ಪಂಚಾಯಿತಿಯ ಲೆವೆಲಲ್ಲಿನೇ ಅಲ್ಲಿನ ಒಂದು ನೋಟಿಸ್ ಬೋರ್ಡ್ ಆಗಿರ್ಬೋದು ಅಥವಾ ಅಲ್ಲಿನ ಅಧಿಕಾರಿಗಳ ಹತ್ರ ನೀವೇನು ಮಾಡಬೇಕು, ಮಾಹಿತಿಯನ್ನು ಪಡಿಬೇಕಾಗತ್ತೆ. ಸೊ ಯಾವ ಗ್ರಾಮ ಪಂಚಾಯಿತಿಗಳಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದ್ದಾವೆ, ಏನು ಕತೆ. ಸೊ ಈಗ ಆಲ್ರೆಡಿ ಅದನ್ನು ಸರ್ಕಾರ ಒದಗಿಸಿದೆ, ಫೈನಲ್ ಮಾಡಿ ಏನು ಮಾಡಿದೆ ಸರ್ಕಾರ, ಏನು ಮಾಡಿದೆ, ಆಯಾ ZP ಆಫೀಸಸ್ಗಳಿಗೆ ಒದಗಿಸಿರೋದ್ರಿಂದ ಸೊ ಸ್ಥಳೀಯ ಮಟ್ಟದಲ್ಲೇ ನೀವೇನು ಮಾಡಬೇಕು, ಆ ಒಂದು ಮಾಹಿತಿಯನ್ನು ಪಡ್ಕೊಂಡು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಹಾಗೆ ಯಾರಿಗಾದರೂ ಉಪಯೋಗ ಆಗುವಂತಹ ಒಂದು ಚಾನ್ಸಸ್ ಇತ್ತು ಅಂತಂದರೆ ಅವರಿಗೂ ಸಹ ನೀವು ತಿಳಿಸ್ಬೋದು ಆಸ್ಪಿರೆಂಟ್ಸ್. ಇದು ತುಂಬ ಡೀಟೇಲ್ ಆಗಿದೆ. ಈ ಡೀಟೇಲ್ ಆಗಿರುವಂತಹ PDF ಅನ್ನು ನಮ್ಮ ಟೆಲಿಗ್ರಾಮಲ್ಲಿನೂ ಸಹ ಶೇರ್ ಮಾಡಿರ್ತೇವೆ. ಅಲ್ಲಿ ಈ ರೀತಿಯ ಅನೇಕ ಅಪ್ಡೇಟ್ಗಳನ್ನು ನಿಮಗೋಸ್ಕರ ನೀಡ್ತಾ ಇರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ತರಹದ ಎಲ್ಲ ಅಪ್ಡೇಟ್ಗಳನ್ನು ನಿಮಗೆ ನೀಡ್ತಾ ಇರ್ತೇವೆ. ಹಾಗೆ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for listening. God bless you all.